ಶ್ರೀ ಗುರುಗಣಪತಿಭ್ಯಾಂ ನಮಃ. ಶ್ರೀ ಶಾರದಾಂಬಾಯೈ ನಮಃ. ಎಲ್ಲ ನನ್ನ ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ವೀಕ್ಷಕರೇ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ ದಕ್ಷಿಣಾಯಣ ವರ್ಷ ಋತು ಶ್ರಾವಣ ಮಾಸ ಆಗಸ್ಟ್ ತಿಂಗಳ ಮಾಸ ಭವಿಷ್ಯಗಳನ್ನು ತಿಳ್ಕೊಳ್ಳೋಣ. ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ 8ನೇ ತಾರೀಕು ವರಮಹಾಲಕ್ಷ್ಮಿ ವ್ರತಾಚರಣೆ ಮಾಡುವಂತಹ ದಿನ ಶುಕ್ರವಾರ. ಆ ದೇವಿಯ ಕೃಪೆಗೆ ಪಾತ್ರರಾಗಿ ಆ ದೇವಿಯ ಅನುಗ್ರಹ ಎಲ್ಲ ಆಸ್ತಿಕ ಜನರ ಮೇಲಿರಲಿ ಅಂತ ಹೇಳ್ತಾ, ಆಗಸ್ಟ್ 9ನೇ ತಾರೀಕು ನೂಲ ಹುಣ್ಣಿಮೆ, ಋಗ್ವೇದಿಗಳು ಮತ್ತು ಯಜುರ್ವೇದಿಗಳು ಉಪಕರ್ಮ ಮಾಡುವಂತಹ ದಿವಸ. ಖಂಡಿತ ಶುಭ ಕಾರ್ಯಗಳಿಗೆ ಇದು ಒಂದು ಅದ್ಭುತವಾದಂತಹ ಮಾಸ ಅಂತಲೇ ಹೇಳ್ಬೋದು. ಆಗಸ್ಟ್ ತಿಂಗಳಲ್ಲಿ ಬದಲಾಗುವಂತಹ ಗ್ರಹಗಳು ಅಂತ ಹೇಳಿದರೆ 17ನೇ ತಾರೀಕು ಸೂರ್ಯ ತನ್ನ ಸ್ವಕ್ಷೇತ್ರವಾದಂತಹ ಸಿಂಹರಾಶಿಯನ್ನು ಪ್ರವೇಶ ಮಾಡ್ತಾನೆ. 20ನೇ ತಾರೀಕು ಶುಕ್ರ ಕರ್ಕಾಟಕ ರಾಶಿಗೆ ಬರ್ತಾನೆ. 30ನೇ ತಾರೀಕು ಬುಧ ಸಿಂಹರಾಶಿಯನ್ನು ಪ್ರವೇಶ ಮಾಡ್ತಾನೆ. ಸೊ ಈ ಎಲ್ಲ ಬದಲಾಗುವಂತಹ ಗ್ರಹಗಳಿಂದ ಆಗಸ್ಟ್ ತಿಂಗಳಲ್ಲಿ ತುಲಾರಾಶಿಯವರಿಗೆ ಮಾಸ ಭವಿಷ್ಯ ಹೇಗಿರುತ್ತೆ ಅಂತ ನೋಡೋಣ. ತುಲಾರಾಶಿಯವರು ಬಹಳಷ್ಟು ಅಭಿವೃದ್ಧಿಗಳನ್ನು ನಿರೀಕ್ಷೆ ಮಾಡುವಂತಹ ಸಮಯ ಇದಾಗಿರುತ್ತೆ. ಬಹಳಷ್ಟು ಅಭಿವೃದ್ಧಿಗಳಿಗೆ ಕಾರಣ ಅಂತ ಹೇಳಿದರೆ ಶನಿ 6ನೇ ಮನೆಯಲ್ಲಿರುವಂಥದ್ದು, ಅಂದರೆ ಪಂಚಮ ಶನಿಯ ಬಿಡುಗಡೆ, ಭಾಗ್ಯದಲ್ಲಿ ಗುರುವಿನ ಸಂಚಾರ, ಇವೆಲ್ಲದೂ ಕೂಡ ಗುರು ಶುಕ್ರರ ಯುತಿ ಭಾಗ್ಯದಲ್ಲಾಗುವಂಥದ್ದು. ಕರ್ಮ ಉದ್ಯೋಗ ಕ್ಷೇತ್ರದಲ್ಲಿ ಬುಧಾದಿತ್ಯ ಯೋಗ ಅನ್ನುವಂಥದ್ದಿರುತ್ತೆ. ಲಾಭಸ್ಥಾನಕ್ಕೆ ಸೂರ್ಯನ ಪ್ರವೇಶ 17ನೇ ತಾರೀಕು ನಡೆಯುವಂಥದ್ದಿರುತ್ತೆ. ಸೊ ಕಳೆದ 2-2.5 ವರ್ಷಗಳಿಂದ ಪಂಚಮ ಶನಿಯ ಪ್ರಭಾವದಿಂದ ಹೊರಗೆ ಬರುವಂಥದ್ದು. ಅಷ್ಟಮ ಕುಜದೋಷ ಅಥವಾ ದ್ವಿತೀಯ ಸಪ್ತಮಾಧಿಪತಿ ಕುಜ ಕಳೆದ 5-6 ತಿಂಗಳಿಂದ ನೀಚ ಕ್ಷೇತ್ರದಲ್ಲಿದ್ದ, ತದನಂತರದಲ್ಲಿ ಕೇತುಗ್ರಸ್ತನಾಗಿ ಏಕಾದಶದಲ್ಲಿದ್ದ. ಸೊ ಈ ಎಲ್ಲ ಗೊಂದಲಗಳ ನಡುವೆ ತುಲಾರಾಶಿಯವರು ಪೂರ್ಣ ಪ್ರಮಾಣದಲ್ಲಿ ಶುಭ ಫಲಗಳನ್ನು ಕಾಣುವಂತಹ ಸಮಯ ಇದಾಗಿರುತ್ತೆ. ಯಾವುದೇ ಈ ಸಮಯದಲ್ಲಿ ಮಾಡುವಂತಹ ಪ್ರಯತ್ನಗಳು ವ್ಯರ್ಥ ಆಗೋದಿಲ್ಲ ತುಲಾರಾಶಿಯವರಿಗೆ. ಆರೋಗ್ಯದಲ್ಲಿ ಅಭಿವೃದ್ಧಿ, ಮಾನಸಿಕ ನೆಮ್ಮದಿ, ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿ, ವಿಶೇಷ ಧನಾಗಮನಗಳನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ.
ಸ್ಥಿರವಾದ ವ್ಯವಸ್ಥೆಗಳಿಗೆ ಶನಿ ಅತ್ಯಂತ ಪ್ರಮುಖ ಕಾರಣನಾಗ್ತಾನೆ. ಗುರುಬಲ ಅನ್ನುವಂಥದ್ದು ಖಂಡಿತ ಅನುಕೂಲಗಳನ್ನು ಮಾಡಿಕೊಡುತ್ತೆ. ತುಲಾ ಲಗ್ನ ತುಲಾ ರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲಿ ಯಾವುದೇ ಹೆಚ್ಚಿನ ಸಮಸ್ಯೆಗಳು ಉಂಟಾಗೋದಿಲ್ಲ. ಲಗ್ನ ರಾಶಿಯ ಅಧಿಪತಿಯಾದಂತಹ ಶುಕ್ರ 9ನೇ ಮನೆಯಲ್ಲಿದ್ದಾನೆ. ಅದನ್ನು ಭಾಗ್ಯಸ್ಥಾನ ಅಂತ ಹೇಳ್ತೇವೆ. ದೈವಗುರುವಿನ ಯುತಿಯಲ್ಲಿರ್ತಾನೆ. ಇಬ್ಬರು ಗುರುತರವಾದ ಗ್ರಹಗಳು ಭಾಗ್ಯದಲ್ಲಿದ್ದರೆ ಭಾಗ್ಯೋದಯಗಳನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಆನಂತರ ದ್ವಿತೀಯ ಕುಟುಂಬ ವಾಕ್ಸ್ಥಾನಾಧಿಪತಿಯಾದಂತಹ ಕುಜ ವ್ಯಯಭಾವದಲ್ಲಿರ್ತಾನೆ. ಸ್ವಲ್ಪ ಕುಟುಂಬ ಕೌಟುಂಬಿಕ ಜೀವನದಲ್ಲಿ ಅಥವಾ ವಾಕ್ಯಗಳಿಂದ ಸಣ್ಣ ಪುಟ್ಟ ನಿಷ್ಠೂರಗಳು, ಕುಟುಂಬದಿಂದ ದೂರ ಇರುವಂಥದ್ದು, ಅನಿರೀಕ್ಷಿತ ಸ್ವಲ್ಪ ಧನವ್ಯಯಗಳಿಗೆ ಕಾರಣ ಆಗುತ್ತೆ ಕುಜ 12ರಲ್ಲಿದ್ದರೆ. ಸೊ ನಿಶ್ಚಯ ಮಾಡಿ ವ್ಯಯ ಮಾಡುವಂಥದ್ದು ಒಂದು ಸ್ಥಿರವಾದ ವ್ಯವಸ್ಥೆಗಳಿಗೆ ಅಥವಾ ಅದು ಮುಂದಿನ ದಿನಗಳಲ್ಲಿ ಅಧಿಕ ಲಾಭಗಳನ್ನು ಕೊಡೋದಕ್ಕೆ. ಬಟ್ ಕುಜ 12ನೇ ಮನೆಯಲ್ಲಿದ್ದಾಗ 1-1.5 ಮಾಸಗಳ ಕಾಲ ಇರ್ತಾನೆ. ಯಾವುದೇ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡುವಂಥದ್ದಿದ್ದರೆ, ಯಾವುದೇ ಖರ್ಚುಗಳನ್ನು ಮಾಡುವಂಥದ್ದಿದ್ದರೆ ಆದಷ್ಟು ಅದರ ಬಗ್ಗೆ ಒಂದು ಲಿಮಿಟೇಷನ್ಗಳನ್ನು ಇಟ್ಕೊಳ್ಳೋದು ಒಳ್ಳೆಯದು. ಧನವ್ಯಯ ಆಗೋದಕ್ಕೆ ಕುಜ 12ರಲ್ಲಿರೋದು ಸ್ವಲ್ಪ ಕಾರಣ ಆಗುತ್ತೆ. ಒಡಹುಟ್ಟು ಸೋದರ ಪರಾಕ್ರಮ ಸ್ಥಾನಾಧಿಪತಿ ಗುರು ಶುಕ್ರನ ಜೊತೆಯಲ್ಲಿ 9ನೇ ಮನೆಯಲ್ಲಿದ್ದಾನೆ. ಗುರು ಮತ್ತು ಶುಕ್ರನ ದೃಷ್ಟಿ ಒಡಹುಟ್ಟುಗಳ ಸ್ಥಾನದ ಮೇಲೆ ಬೀಳುತ್ತೆ. ಸೋದರ ಮತ್ತು ಸೋದರಿಯರ ನಡುವೆ ಬಾಂಧವ್ಯ ಚೆನ್ನಾಗಿರುತ್ತೆ. ಸೋದರನಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆಗಳು ಬರೋದಕ್ಕೆ ಅವಕಾಶಗಳಿರುತ್ತೆ. ಯಾಕೆಂದರೆ ಭ್ರಾತೃಕಾರಕ ಕುಜ ವ್ಯಯಭಾವದಲ್ಲಿದ್ದಾನೆ. ಗುರು ಶುಕ್ರರ ಯುತಿ ಇದ್ದರೂ ಕೂಡ ಕುಜನ ವ್ಯಯದಲ್ಲಿ ಸಂಚಾರ, ಅವನ ಮೇಲೆ ಬೀಳುವಂತಹ ಶನಿ ದೃಷ್ಟಿ ತುಲಾರಾಶಿಯವರಿಗೆ, ಅದರಲ್ಲೂ ಅಣ್ಣ ತಮ್ಮಂದರಿಗೆ ಆರೋಗ್ಯದ ಸಮಸ್ಯೆಗಳು ಬರೋದಕ್ಕೆ ಅವಕಾಶಗಳು ಇರುತ್ತೆ. ಲಕ್ಷ್ಮೀ ನರಸಿಂಹನ ದರ್ಶನ ಮಾಡುವಂಥದ್ದು, ಲಕ್ಷ್ಮೀ ನರಸಿಂಹನಿಗೆ ಪಂಚಾಮೃತ ಅಭಿಷೇಕ ಅಥವಾ ತುಳಸಿಯಿಂದ ಅರ್ಚನೆ ಮಾಡುವಂಥದ್ದು ಸೂಕ್ತ. ಯಾವುದೇ ಹಣದ ನಿರೀಕ್ಷೆಗಳಿದ್ದರೆ, ಬ್ಯಾಂಕ್ ಲೋನ್ಗಳನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ ಸ್ವಲ್ಪ ವಿಳಂಬ ಆಗುತ್ತೆ. ಈ ಮಾಸಗಳಲ್ಲಿ ಅದು ಉತ್ತಮಕ್ಕೆ ಬರೋದಕ್ಕೆ ಅವಕಾಶ ಇರೋದಿಲ್ಲ. ಕುಜನ ಜನ್ಮರಾಶಿಗೆ ಪ್ರವೇಶ ಆಗುವ ತನಕ, ಅಂದರೆ 1-1.5 ತಿಂಗಳು ಸ್ವಲ್ಪ ವಿಳಂಬ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ವಿದ್ಯೆ, ಮಾತೃ, ವಾಹನ, ಸುಖ, ಪ್ರಾಪರ್ಟಿ ಅನ್ನುವಂತಹ ಸ್ಥಾನಾಧಿಪತಿ ಶನಿ 6ರಲ್ಲಿದ್ದಾನೆ. 3, 6, 11 ಪಾಪಗ್ರಹಗಳಿಗೆ ಶುಭ ಅಂತ ಹೇಳ್ತೇವೆ. ಶನಿ ಸಂಚಾರ ಖಂಡಿತ ಶುಭ ಫಲಗಳನ್ನು ಕೊಡುತ್ತೆ. ಭೂಮಿಗೆ ಸಂಬಂಧಪಡುವಂತಹ ವಿಚಾರಗಳು, ಪ್ರಾಪರ್ಟಿ ಖಂಡಿತ ಅಭಿವೃದ್ಧಿಯಾಗತ್ತೆ. ಹೊಸ ವಾಹನ ಖರೀದಿ ಮಾಡುವಂತಹ ವಿಚಾರಗಳಲ್ಲಿ ಖಂಡಿತ ಅಭಿವೃದ್ಧಿಗಳನ್ನು ಕಾಣ್ತೀರಾ. ವಿದ್ಯಾರ್ಜನೆ ಮಾಡುವಂತಹ ಮಕ್ಕಳಿಗೆ ಅತಿಶಯ ಶುಭ ಫಲಗಳನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ.
ಸೊ ಪ್ರಾಪರ್ಟಿ ಖರೀದಿ ಮಾಡುವಂಥದ್ದು, ಮನೆ ಕಟ್ಟುವಂತಹ ವಿಚಾರಗಳಿದ್ದರೆ, ವಿದೇಶದಲ್ಲಿ ವಿದ್ಯೆ, ಉದ್ಯೋಗ, ಉನ್ನತ ವ್ಯಾಸಂಗ, ಮಕ್ಕಳ ವಿದ್ಯಾಭ್ಯಾಸ ಇದೆಲ್ಲದಕ್ಕೂ ಕೂಡ ಅನುಕೂಲ ಆಗುತ್ತೆ. ಖಂಡಿತ ಶುಭ ಸಮಯ. ಇನ್ನೊಂದು 2-3 ತಿಂಗಳ ಕಾಲ ಗುರು ಮತ್ತು ಶುಕ್ರರ ಸಂಚಾರ ತುಲಾರಾಶಿಯವರಿಗೆ ಬಹಳಷ್ಟು ಅಭಿವೃದ್ಧಿಗಳನ್ನು ತಂದುಕೊಡುತ್ತೆ. ಮಾತೃವಿನ ಆರೋಗ್ಯದಲ್ಲಿಯೂ ಕೂಡ ಅಭಿವೃದ್ಧಿಗಳನ್ನು ನಿರೀಕ್ಷೆ ಮಾಡಬಹುದು. ಜ್ಞಾನ ಸಂತಾನ ಪೂರ್ವಪರ ಪುಣ್ಯ ಸ್ಥಾನದಲ್ಲಿ ರಾಹುವಿನ ಸಂಚಾರ, ಅವನ ಮೇಲೆ ಗುರುದೃಷ್ಟಿ. ಮಕ್ಕಳು ತುಂಬ ಹೈಪರ್ ಆಕ್ಟಿವ್ ಆಗಿರ್ತಾರೆ ಈ ಸಮಯದಲ್ಲಿ. ಯಾಕೆಂದರೆ ರಾಹು ಬಾಹುಬಲವನ್ನು ಕೊಡುವಂತಹ ಗ್ರಹ. ಅವನು ಸಂತಾನ ಸ್ಥಾನದಲ್ಲಿದ್ದು ಅವನ ಮೇಲೆ ಗುರುದೃಷ್ಟಿ ಬಿದ್ದಾಗ ಸ್ವಲ್ಪ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏಕಾಗ್ರತೆಯ ಕೊರತೆ ಅನ್ನುವಂಥದ್ದು ಬರುತ್ತೆ, ಅಥವಾ ತುಂಬ ಆಟ ಪಾಠಗಳ ಮೇಲೆ ಇಂಟ್ರೆಸ್ಟ್ ತುಂಬ ಜಾಸ್ತಿ ಆಗುತ್ತೆ. ಸಂತಾನದ ಅಂಚಿನಲ್ಲಿರುವಂಥವರು ಕೂಡ ಸುಬ್ರಹ್ಮಣ್ಯನ ಸ್ತೋತ್ರಗಳನ್ನು ಪಠನೆ ಮಾಡಿದರೆ ಖಂಡಿತ ಶುಭ ಆಗುತ್ತೆ. ಶತ್ರು ಋಣ ರೋಗ ಸ್ಥಾನದಲ್ಲಿ ಶನಿ ಸಂಚಾರ ಶುಭ ಫಲ. ತುಲಾರಾಶಿಯವರಿಗೆ ಇದು ಅತ್ಯಂತ ಅವಶ್ಯಕವಾದಂಥದ್ದು. ಇದರ ಬಗ್ಗೆ ಬಹಳಷ್ಟು ವಿವರಣೆಗಳನ್ನು ಕೊಡ್ತಾನೆ ಬರ್ತೇವೆ. ಯಾಕೆ ಅಂತ ಹೇಳಿದರೆ ಶನಿ ಸಂಪೂರ್ಣ 30 ವರ್ಷಕ್ಕೊಮ್ಮೆ ಸೌರಮಂಡಲಕ್ಕೆ ಒಂದು ಪ್ರದಕ್ಷಿಣೆಯನ್ನು ಬರ್ತಾನೆ. ಅದರಲ್ಲಿ 2.5 ವರ್ಷ ಅರ್ಧಾಷ್ಟಮ ಶನಿ, 2.5 ವರ್ಷ ಪಂಚಮ ಶನಿ, 2.5 ವರ್ಷ ಅಷ್ಟಮ ಶನಿ, 7.5 ವರ್ಷ ಸಾಡೆ ಸಾತ್. ಅಲ್ಲಿಗೆ ಆಲ್ಮೋಸ್ಟ್ 15 ವರ್ಷಗಳು ಅವನು ವಿಷಮ ಸ್ಥಾನಗಳಲ್ಲೇ ಸಂಚಾರ ಮಾಡ್ತಾನೆ. ಹಾಗಾಗಿ ಶುಭ ಸ್ಥಾನಗಳಿಗೆ ಬಂದಾಗ 30 ವರ್ಷಕ್ಕೊಮ್ಮೆ ಆ ಜಾಗಕ್ಕೆ ಬರುವಂಥದ್ದು. ಸೊ ತುಲಾರಾಶಿಗೆ ಶನಿ 6ರಲ್ಲಿ ಅದ್ಭುತವಾದ ಶುಭ ಫಲಗಳನ್ನು ಕೊಡ್ತಾನೆ. ಶತ್ರು ಧ್ವಂಸವಾಗತ್ತೆ ಅಥವಾ ಶತ್ರುಗಳು ಕೂಡ ಮಿತ್ರರಾಗುವಂತಹ ಸಮಯ. ಯಾವುದೇ ಪಾರ್ಟ್ನರ್ಶಿಪ್ ವ್ಯವಹಾರ, ಸ್ವಂತ ಬಿಸ್ನೆಸ್ ಅಥವಾ ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್, ಎವ್ರಿಥಿಂಗ್ ಶನಿ 6ರಲ್ಲಿ ಖಂಡಿತ ಶುಭ ಫಲ ತುಲಾರಾಶಿಯವರಿಗೆ. ಸಪ್ತಮಾಧಿಪತಿ ಕುಜ ವ್ಯಯಭಾವದಲ್ಲಿದ್ದಾನೆ. ದಾಂಪತ್ಯ ಜೀವನದಲ್ಲಿ ಸಣ್ಣ ಪುಟ್ಟ ವಿಚಾರಗಳು ಸ್ವಲ್ಪ ವೈಮನಸ್ಯಗಳನ್ನು ಕೊಡುತ್ತೆ. ಜೊತೆ ಜೊತೆಯಲ್ಲಿ ರಕ್ತದೋಷಗಳು ಮತ್ತು ಆರೋಗ್ಯಕ್ಕೆ ಸಂಬಂಧಪಡುವಂತಹ ವ್ಯತ್ಯಾಸಗಳು 1-1.5 ಮಾಸಗಳ ಕಾಲ ಇರುತ್ತೆ ತುಲಾರಾಶಿಯವರಿಗೆ. ಸೊ ಇದಕ್ಕೆ ಸುಬ್ರಹ್ಮಣ್ಯನ ಸ್ತೋತ್ರಗಳನ್ನು ಓದಿದರೆ ಆ ದೋಷಗಳನ್ನು ಪರಿಹಾರ ಮಾಡ್ಕೋಬೋದು. ಅಷ್ಟಮಾಧಿಪತಿ ಶುಕ್ರ ಭಾಗ್ಯದಲ್ಲಿದ್ದಾನೆ, ಷಷ್ಠಾಧಿಪತಿಯನ್ನು ಒಡಗೂಡಿ ಕೂರ್ತಾನೆ. ಸೊ 6 ಮತ್ತು 8ರ ಅಧಿಪತಿಗಳು 9ನೇ ಮನೆಯಲ್ಲಿರುವಂಥದ್ದು. ಒಂದು ಕಡೆ ರೋಗಸ್ಥಾನ, ಇನ್ನೊಂದು ಕಡೆ ಮೃತ್ಯುಸ್ಥಾನಾಧಿಪತಿಗಳು ಭಾಗ್ಯದಲ್ಲಿ ಸೇರ್ತಾರೆ. ಗುರು ಶುಕ್ರರ ಯುತಿ ಖಂಡಿತವಾಗ್ಲೂ ಭಾಗ್ಯೋದಯವನ್ನು ಕೊಡುತ್ತೆ. ತುಲಾರಾಶಿಗೆ ಜನ್ಮರಾಶಿಯ ಮೇಲೆ ಗುರುದೃಷ್ಟಿ ಕೂಡ ಬೀಳ್ತಾ ಇದೆ, ಖಂಡಿತ ಶುಭ ಅಂತಲೇ ಹೇಳ್ಬೋದು. ಸ್ವಲ್ಪ ಪಿತೃವಿನ ಆರೋಗ್ಯದ ಬಗ್ಗೆ ಗಮನ ಕೊಡುವಂಥದ್ದು ಸೂಕ್ತ.
ಅದರಲ್ಲೂ ಈ ಮಾಸದಲ್ಲಿ ಅಷ್ಟೇನು ಸಮಸ್ಯೆಗಳಿಲ್ಲ. ಯಾಕೆಂದರೆ ಪಿತೃಕಾರಕ ಸೂರ್ಯ ಸ್ವಕ್ಷೇತ್ರಕ್ಕೆ ಬರ್ತಾನೆ. ಕೇತುಗ್ರಸ್ತನಾಗಿರೋದ್ರಿಂದ ಆ ಒಂದು ಗ್ರಹಣ ಕಾಲಗಳು ಸಂಭವಿಸುವಂತಹ ಸಮಯಗಳಾಗಿರುತ್ತೆ. ಪಿತೃವಿನ ಆರೋಗ್ಯದ ಬಗ್ಗೆ ಗಮನ ಕೊಡುವಂಥದ್ದು, ಅದಕ್ಕೆ ಗುರುಗಳ ದರ್ಶನ ಮಾಡಿ ದತ್ತಾತ್ರೇಯರ ಸ್ತೋತ್ರಗಳನ್ನು ಪಠನೆ ಮಾಡಿದರೆ ಖಂಡಿತ ಶುಭ ಆಗುತ್ತೆ. ದಶಮ ಕೇಂದ್ರದಲ್ಲಿ ಬುಧಾದಿತ್ಯ ಯೋಗ. ತುಲಾರಾಶಿಯವರಿಗೆ ಉದ್ಯೋಗದಲ್ಲಿ ಅತಿಶಯವಾದ ಅಭಿವೃದ್ಧಿ, ಬಡ್ತಿ, ಪ್ರಮೋಷನ್ ಅಥವಾ ಉದ್ಯೋಗದ ಪರಿವರ್ತನೆ ಇದೆಲ್ಲದೂ ಕೂಡ ಶುಭ ಆಗುತ್ತೆ. ಈ ಸಮಯದಲ್ಲಿ ಮಾಡುವಂತಹ ಪರಿವರ್ತನೆಗಳು ತುಂಬ ದೀರ್ಘಕಾಲದಲ್ಲಿ ಒಂದು ನಿಶ್ಚಯವಾದಂತಹ ಸ್ಟೆಬಿಲಿಟಿಯನ್ನು ಕೊಡುತ್ತೆ, ಉತ್ತಮವಾದಂತಹ ಒಂದು ಫೌಂಡೇಶನ್ನನ್ನು ಕೂಡ ಕೊಡುತ್ತೆ. ಉದ್ಯೋಗದಲ್ಲಿ ಉನ್ನತ ಸ್ಥಾನಮಾನಗಳನ್ನು ಪಡೆಯೋದಕ್ಕೆ ತುಲಾರಾಶಿಯವರಿಗೆ ಇದು ಒಂದು ಅದ್ಭುತವಾದಂತಹ ಮಾಸ. ಏಕಾದಶ ಲಾಭಸ್ಥಾನ, ಲಾಭದಲ್ಲಿ ಕೇತು, ಸೂರ್ಯನು ಕೂಡ ಆ ಸ್ಥಾನಕ್ಕೆ ಈ ತಿಂಗಳ 15ರ 17ರ ನಂತರ ಪ್ರವೇಶ ಆಗ್ತಾನೆ. ಖಂಡಿತ ತುಲಾರಾಶಿಯವರು ಅತಿಶಯವಾದ ಲಾಭಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ವ್ಯಯಾಧಿಪತಿಯಾದಂತಹ ಬುಧ ಕರ್ಮದಲ್ಲಿದ್ದಾನೆ, ಬುಧಾದಿತ್ಯ ಯೋಗದಲ್ಲಿದ್ದಾನೆ. ಅಲ್ಲೂ ಕೂಡ ಲಾಭಾಧಿಪತಿ ಸೂರ್ಯ, ಭಾಗ್ಯಾಧಿಪತಿ ಬುಧ ಅವರಿಬ್ಬರು ಕರ್ಮದಲ್ಲಿ ಸೇರಿದ್ದಾರೆ. ಸೊ ಭಾಗ್ಯೋದಯ, ಅತಿಶಯವಾದ ಲಾಭ ಇದೆಲ್ಲದನ್ನೂ ಕೂಡ ಕರ್ಮ ಉದ್ಯೋಗ ಕ್ಷೇತ್ರದಲ್ಲಿ ತುಲಾರಾಶಿಯವರು ಕಾಣೋದಕ್ಕೆ ಖಂಡಿತ ಸಾಧ್ಯ ಆಗುತ್ತೆ. ಸೊ ಎಲ್ಲ ಗ್ರಹಗಳ ಪೊಸಿಷನ್ ತುಲಾರಾಶಿಯವರಿಗೆ ತುಂಬ ಉತ್ತಮ ಸ್ಥಿತಿಯಲ್ಲಿದೆ. ಪಂಚಮದಲ್ಲಿರುವಂತಹ ರಾಹು ಸ್ವಲ್ಪ ಟೆನ್ಷನನ್ನು ಕೊಡ್ತಾನೆ. ಗಡಿಬಿಡಿಯಲ್ಲಿ ಕೆಲಸ ಮಾಡಿದರೆ ಉದ್ಯೋಗದಲ್ಲಿ ಸಣ್ಣ ಪುಟ್ಟ ಇರಿಟೇಷನ್ಗಳು ಉಂಟಾಗುತ್ತೆ. ಯಾಕೆಂದರೆ ಫಿಫ್ತ್ ಹೌಸಲ್ಲಿರೋ ರಾಹು, ಲಾಭಸ್ಥಾನದಲ್ಲಿರುವಂತಹ ಕೇತು, ಈ ಎರಡೂ ಗ್ರಹಗಳ ವಿಚಾರದಲ್ಲಿ ಸ್ವಲ್ಪ ಟೆನ್ಷನ್ಗಳನ್ನು ಕೊಡ್ತಾನೆ. ಸೊ ಉದ್ಯೋಗ ಕ್ಷೇತ್ರದಲ್ಲಿ ತುಲಾರಾಶಿಯವರು ಸ್ವಲ್ಪ ಏಕಾಗ್ರತೆಗಳನ್ನು ಹೆಚ್ಚಿಸ್ಕೊಳ್ಬೇಕು. ಪಂಚಮ ಜ್ಞಾನ ಸಂತಾನ ಪೂರ್ವಪರ ಪುಣ್ಯದಲ್ಲಿ ಪಾಪಗ್ರಹಗಳಿದ್ದರೆ ಪಂಚಮಾರಿಷ್ಟ ಅಂತ ಹೇಳ್ತಾರೆ. ಬಟ್ ಆ ಗ್ರಹದ ಮೇಲೆ ಗುರುದೃಷ್ಟಿ ಇದೆ ಅನ್ನುವಂಥದ್ದು ಒಂದು ಉತ್ತಮವಾದಂತಹ ಪರಿಹಾರ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಮಕ್ಕಳ ಆರೋಗ್ಯದ ವಿಚಾರ, ಮಕ್ಕಳ ವಿದ್ಯಾಭ್ಯಾಸ, ಹಾಗೆ ಉದ್ಯೋಗದಲ್ಲಿ ಏಕಾಗ್ರತೆ ಪಂಚಮ ರಾಹುವಿನ ಪ್ರಭಾವಕ್ಕೆ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂಥದ್ದು. ಗುರುಗಳಿಗೆ ಸಂಬಂಧಪಟ್ಟ ಸ್ತೋತ್ರಗಳನ್ನು ಪಠನೆ ಮಾಡಿ ಖಂಡಿತ ಶುಭ ಆಗತ್ತೆ. ಎಲ್ಲ ನವಗ್ರಹಗಳು ಕೂಡ ಆಗಸ್ಟ್ ತಿಂಗಳಲ್ಲಿ ತುಲಾರಾಶಿಯವರಿಗೆ ಶುಭ ಫಲಗಳನ್ನೇ ಕೊಡಲಿ. ಶ್ರೀ ಶಾರದಾ ಪರಮೇಶ್ವರಿಯ ಸಂಪೂರ್ಣ ಅನುಗ್ರಹ ಎಲ್ಲ ನನ್ನ ವೀಕ್ಷಕ ಬಂಧುಗಳ ಮೇಲಿರಲಿ. ಶುಭವಾಗಲಿ ವೀಕ್ಷಕರೇ.